ಕಾಲ ಬರ್ತದೆ, ಅದಕ್ಕೂ ತುಂಬ ಒಮ್ಮೆ ತುಂಬ್ತದೆ, ತುಂಬಿದಾಗ ಅದೆಲ್ಲ ಬರೋಬ್ಬರಿ ಆಗ್ತದೆ. ಇವತ್ತು ತಮ್ಮ ಕುಟುಂಬನೇ ತಾವು ಕೇಂದ್ರದಾಗ ಒಬ್ಬ ಮಂತ್ರಿ ಆಗ್ಬೇಕು, ಕರ್ನಾಟಕ ಮುಖ್ಯಮಂತ್ರಿ ಆಗ್ಬೇಕು ಅಂತ ನಾನು ಕಲ್ಪನೆ ಇಟ್ಕೊಂಡು ಏನು ಹೋಗ್ತಾ ಇದ್ದಾರಲ್ಲ, ಇದು ಸಾಧ್ಯ ಇಲ್ಲ. ಎರಡು ಸಾವಿರ ಇಪ್ಪತ್ತ್ನಾಲ್ಕರ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಲಿ, ವಂಶವಾದ, ಭ್ರಷ್ಟಾಚಾರ, ಅಡ್ಜಸ್ಟ್ಮೆಂಟ್ ಮೂರು ಕಿತ್ತು ಹಾಕ್ತಾರೆ. ಆ ಮೂರು ಕಿತ್ತು ಹಾಕಿದ್ರೆ ಕರ್ನಾಟಕನೂ ಒಂದಿರ್ತದೆ. ವಿಜಯೇಂದ್ರ ಸಂಬಂಧ ಇಲ್ರಿ. ವಿಜಯೇಂದ್ರ ಮುಖ ನೋಡಿ ಯಾರು ಓಟ್ ಹಾಕ್ತಾರೆ ಕರ್ನಾಟಕದಾಗ?
ಅಲ್ಲ, ರಾಜ್ಯಾಧ್ಯಕ್ಷರಲ್ಲ ಸರ್ ಅವರು, ಇಪ್ಪತ್ತೆಂಟು ಗೆಲ್ತೀವಿ ಇಲ್ಲ ಅಲ್ಲ ಅವ್ರ
ಭಾಳ ಆದ್ರೆ ಯಡಿಯೂರಪ್ಪ ಓಟ್ ಟಟೆ ಹಾಕ್ಬೋದು. ಮತ್ತೆ ನರೇಂದ್ರ ಮೋದಿ ಅವ್ರ ಮ್ಯಾಗ ಚುನಾವಣೆ ಐತ್ರಿ, ವಿಜಯೇಂದ್ರ ತೊಗೊಂಡು ಏನು ಮಾಡ್ತಾರೆ? ವಿಜಯೇಂದ್ರ ಏನಾರ ವಿಜಯೇಂದ್ರ ಏನಾರ ಇದ್ರೆ ಇರಲ್ಲಕ್ಕಲ್ರಿ.
ಅಲ್ಲ ಸರ್, ಪಾರ್ಟಿ ಅಧ್ಯಕ್ಷರಲ್ಲ, ಸ್ಟೇಟ್ ಅಧ್ಯಕ್ಷರವರು, ಅವ್ರು ಅವ್ರ ಮುಖ ನೋಡಿ ಓಟ್ ಹಾಕಿ.
ಈಗ ನಾ ಹೇಳಕತ್ತೀನಿ ಕೇಳ್ರಿ, ನಾ ಹೇಳೋದು ಕೇಳ್ರಿ, ಬರೀ ನಿಮ್ಮದೇ ಅವ್ರ ಪಾರ್ಟಿ ಅಧ್ಯಕ್ಷ ಹುಡುಗಾಡಿ ಏನಾರ ಇರಲ್ಲಕ್ಕ ಅವ್ರು.
ಹಾಂ ಸರ್.
ಓನ್ಲಿ ನರೇಂದ್ರ ಮೋದಿ, ಭಾರತೀಯ ಭಾರತೀಯತೆ, ಹಿಂದುತ್ವ, ಅಯೋಧ್ಯೆ ರಾಮ ಮಂದಿರ, ಇಷ್ಟ್ರ ಮ್ಯಾಗೆ ನೋಡ್ರಿ.
ಅಲ್ಲ ಈ ಸರ್, ಅಲ್ಲ ಈ ಸರ್,
ಈ ಇದು ಇಪ್ಪತ್ತೆಂಟು ಬರುವೆ ಅದಾವ. ವಿಜಯೇಂದ್ರನ ಸಂಬಂಧ ಪಡೋದಿಲ್ಲ ಇದಕ್ಕೆ. ಇದು ನರೇಂದ್ರ ಮೋದಿಯವ್ರ ಇಲೆಕ್ಷನ್ ಐತಿ, ಯಡಿಯೂರಪ್ಪನ ಇಲೆಕ್ಷನ್ ಅಲ್ಲ.
ಅಲ್ಲ ಬಂದ್ರು ನನ್ನಿಂದ ಬಂದ್ರು.
ಯಡಿಯೂರಪ್ಪ ಎಷ್ಟು ತೊಗೊಂಡು ಬಂದಾರ? ಒಂದೇ ಒಮ್ಮೆ ಒಂದೂರ ಇಪ್ಪತ್ತು ಬಂದಾನು ಯಡಿಯೂರಪ್ಪರಿಗೆ. ಯಾವಾಗ ಬಂದ ಒಂದೂರ ಇಪ್ಪತ್ತು? ಹಂಗೆ ಯಡಿಯೂರಪ್ಪನವ್ರದ್ದು ಭಾಳ ವಜನ್ ಇದ್ರೆ ನೂರ ಮೂವತ್ತು ಬರಬೇಕಾಗಿತ್ತು ಕರ್ನಾಟಕದಾಗ. ಮಕ್ಕಳು ಮಾಡ್ತಿರ್ತಾರೆ, ಪೂಜ್ಯ ತಂದೆಯವರು ಮಕ್ಕಳು ಎಲ್ಲನೂ ಮುಗಿಸ್ಬೇಕತ್ತಾರೆ. ಈಗ ಯತ್ನಾಳಗೂ ಲೋಕಸಭೆಗೆ ನಿಲ್ಲಂದರು, ಬಾಗಲಕೋಟೆ ನಿಲ್ಲಿ, ಬೆಳಗಾವಿ ನಿಲ್ಲಿ, ಕೊಪ್ಪಳ ನಿಲ್ಲಿ, ಚಾಯ್ಸ್ ಕೊಟ್ರು ನನಗೆ. ನಾ ಹೇಳ್ದೆ, ನೀವು ಕೇಂದ್ರದ ಮಂತ್ರಿ ಮಾಡ್ತೀವಿ ಅಂದ್ರೆ ನಿಲ್ಲುವುದಿಲ್ಲ, ನಾನು ಇಲ್ಲಿದಿಂದ ಕಳಿಸ್ಬೇಕತ್ತಾರ. ದಿಲ್ಲಿಗೆ ಹೋದಂದ್ರೆ ನಮ್ಮ ಅಪ್ಪ ಮಕ್ಕಳದೇ ರಾಜ್ಯ ನಡಿತೈತಿ. ಅಲ್ಲಿ ದೊಡ್ಡ ಮಗನಿಗೆ ಕೇಂದ್ರ ಮಂತ್ರಿ ಮಾಡೋದು, ಇಲ್ಲಿ ಸಣ್ಣ ಮಗನ ಮುಖ್ಯಮಂತ್ರಿ ಮಾಡೋದು.
ಅಲ್ಲ ಅಲ್ಲ ನಿಮ್ಮ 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 ಅಲ್ಲ ಅಲ್ಲ ಪಿತೂರು ಅಲ್ಲ ಅಲ್ಲ ಸರ್, ಅಲ್ಲ ಸರ್, ಎಲ್ಲ ಪಿತೂರು ಪಿತೂರಿ ಮಾಡಿ ನಿಮ್ಗೆ ಕೇಂದ್ರ ಕಳ್ಸ್ಬೇಕಂತ ಪ್ಲಾನ್ ಮಾಡಿದ್ರು ಅವರು.
ನಾವೇನು ಕಿತ್ಕೊಳಕತ್ತೀವಿ ಅಲ್ಲಿ
ಅಲ್ಲ, ಪಿತೂರಿ ಮಾಡಿ ನಿಮ್ ಕೇಂದ್ರ
ಯಾರು ಪಿತ್ತೂರು ಮಾಡಿದ್ರೆ ನಾವು ಕಿತ್ತೂರು ಚೆನ್ನಮ್ಮ ವಂಶದವ್ರು ಇದೀವಿ, ನಾವು ಯಾರಿಗೂ ಅಂಜುದಿಲ್ಲ. ಒಟ್ಟಾರೆ ಕರ್ನಾಟಕದಲ್ಲಿ
ಸರ್ ಜಗ್ಗಿ ಆದ ಸರ್
ಕರ್ನಾಟಕದಲ್ಲಿ ಅಡ್ಜಸ್ಟ್ಮೆಂಟ್ ರಾಜಕಾರಣ ಯಾರು ಮಾಡ್ತಾರ ಅನ್ನೋದು ಎಲ್ಲರಿಗೂ ಗೊತ್ತದೆ. ನಾ ವಿಧಾನ ವಿಧಾನಸಭೆ ಒಳಗೇ ಹೇಳೀನಿ, ನಾ ಏನು ಮುಚ್ಚಿ ಕದ್ದ ಮುಚ್ಚಿ ಹೇಳಿಲ್ಲ. ಅವ್ರೆಲ್ಲರದು ಅಂತ್ಯ ಆಗ್ತೈತೆ ಲೋಕಸಭಾ ಚುನಾವಣೆ. ನಮ್ಮ ಬಿ ಜೆ ಪಿ ಒಳಗೆ ಯಾರು ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ಯಾರ ಎಲ್ಲರದು ಲೋಕಸಭಾ ಆದ್ಮ್ಯಾಗ ಅವ್ನಿಗೆ ಗೆಟ್ ಪಾಸ್ ಕೊಡ್ತಾರೆ.
ಟಿಕೆಟ್ ಸಿಗ್ಬೋದಾ ಸರ್?
ಪ್ರತಾಪ್ ಸಿಂಹ ನೋಡ್ರಿ, ಎಲ್ ಟಿಕೆಟ್ ಎಲ್ಲರಿಗೂ ಸಿಗಬೇಕು, ಆದರೂ ಹೈಕಮಾಂಡ್ ನಿರ್ಣಯಕ್ಕೆ ನಾವು ಬದ್ದಿರ್ತೀವಿ. ನಡೆದೈತಲ್ರಿ ಈಗ. ಮತ್ತು ನೀವೇ ಟಿ ವಿಯವ್ರು ಹೇಳ್ಯಾರಲ್ಲ, ಅಪ್ಪ ಮಕ್ಕಳು ವಿರೋಧ ಮಾಡ್ಲಕತ್ತಾರ.